ವೀಕ್ಷಕರೇ, ಅಲಿಘಡ ಯೂನಿವರ್ಸಿಟಿಯ ಅಲ್ಪಸಂಖ್ಯಾತರ ಸ್ಥಾನಮಾನ ಉಳಿಬೋದಾ, ರದ್ದಾಗ್ಬೋದಾ? ಸುಪ್ರೀಂ ಕೋರ್ಟಿನ 7 ಸದಸ್ಯರ ಪೀಠ ಈ ಕುರಿತು ವಿಚಾರಣೆ ಆರಂಭಿಸಿದೆ. ದೇಶಾದ್ಯಂತ ಚರ್ಚೆ ಇರುವುದು ಅಲಿಘಡ ಯೂನಿವರ್ಸಿಟಿಯ ಸ್ಥಾನಮಾನ ಅಥವಾ ಅಲ್ಪಸಂಖ್ಯಾತರ ಸ್ಟೇಟಸ್ ಹೊರಟು ಹೋಗುತ್ತೆ. ಈ ಹಿಂದೆಯೂ ಅದು ಹೊರಟು ಹೋಗಿತ್ತು. ಈಗ ಇವತ್ತಿನ ಬೆಳವಣಿಗೆಗಳಲ್ಲಿ ದೇಶದ ವಿದ್ಯಮಾನಗಳನ್ನ ನೋಡುವಾಗ ಅಲಿಗಢ ಯೂನಿವರ್ಸಿಟಿಯ ಅಲ್ಪಸಂಖ್ಯಾತರ ಸ್ಥಾನಮಾನ ಉಳಿಯುವುದು ಕಷ್ಟ ಎನ್ನುವಂತಹ ಮಾತುಗಳು ನಾನಾ ದಿಕ್ಕುಗಳಿಂದ ಚರ್ಚೆ ಆಗ್ತಾ ಇದೆ. ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ಸುದ್ದಿಗೊಂದು ಗುದ್ದು ಕಾರ್ಯಕ್ರಮ. ನಾನು Arafa Manchi. ನಮ್ಮ ಚರ್ಚೆಯ ಮೊದಲು ಈ ಯೂನಿವರ್ಸಿಟಿಯನ್ನ ಸ್ಥಾಪಿಸಿದ್ದು ಯಾರು, ಯಾವಾಗ ಸ್ಥಾಪನೆಯಾಯಿತು ಎಂದು ತಿಳಿದುಕೊಳ್ಳೋಣ. 1877ರಲ್ಲಿ ಸರ್ ಸೈಯದ್ ಅಹ್ಮದ್ ಖಾನ್ ಅವರು ಈ ಯೂನಿವರ್ಸಿಟಿಯನ್ನು ಮುಸ್ಲಿಮರಿಗಾಗಿ ಸ್ಥಾಪಿಸಿದರು. ಇಲ್ಲಿ ಧಾರ್ಮಿಕ ಮತ್ತು ಲೌಕಿಕವಾದ ಎರಡು ರೀತಿಯ ವಿದ್ಯಾಭ್ಯಾಸಗಳನ್ನ ಮುಸ್ಲಿಮರಿಗಾಗಿ ನೀಡುವುದು ಉದ್ದೇಶ ಆಗಿತ್ತು. ಮಸೀದಿ ಕೂಡ ಇತ್ತು. ಇಲ್ಲಿ ಮುಸ್ಲಿಂ ವಿದ್ಯಾರ್ಥಿಗಳು ಕಲಿತಾ ಇದ್ರು. ಹೀಗೆ ಈ ಉದ್ದೇಶದಿಂದ ಸ್ಥಾಪನೆಯಾದ ಈ ಸಂಸ್ಥೆ ನಂತರ 1920ರಲ್ಲಿ ಬ್ರಿಟಿಷ್ ಇಂಡಿಯಾ ಅಥವಾ ಭಾರತದಲ್ಲಿ ಬ್ರಿಟಿಷ್ ಸರ್ಕಾರ ಇದ್ದಾಗ ಕಾನೂನು ತಂದು ಅದನ್ನ ಅಲಿಗಢ ವಿದ್ಯಾಸಂಸ್ಥೆ ಎಂದು ಗುರುತಿಸಿಕೊಂಡದ್ದು. ಅದಕ್ಕೆ ಬ್ರಿಟಿಷರೇ ಅಲ್ಪಸಂಖ್ಯಾತರ ಸ್ಥಾನಮಾನವನ್ನು ಕೂಡ ನೀಡಿದ್ರು. ಈ ನಿಟ್ಟಿನಲ್ಲಿ ಮುಸ್ಲಿಂ ವಿದ್ಯಾರ್ಥಿಗಳಿಗೆ ಉನ್ನತ ಶಿಕ್ಷಣ ಪಡೆಯಲು ಬಹಳ ಅನುಕೂಲ ಆಗ್ತಾ ಇತ್ತು. ಒಂದು ಅಲಿಗಢ ಯೂನಿವರ್ಸಿಟಿ, ಇನ್ನೊಂದು ದಿಲ್ಲಿಯ ಜಾಮಿಯಾ ಮಿಲಿಯಾ ಇಸ್ಲಾಮಿಯಾ ಯೂನಿವರ್ಸಿಟಿ. ಆದ್ದರಿಂದ ಮುಸ್ಲಿಮರಿಗೆ ಎಜುಕೇಶನ್ ಕಡಿಮೆ ಇರುವ ಈ ದಿನಗಳಲ್ಲಿ, ಕಷ್ಟಪಡುತ್ತಿರುವ ಈ ದಿನಗಳಲ್ಲಿ ಮುಸ್ಲಿಮರಿಗೆ ಬಹಳ ಉಪಯುಕ್ತವಾಗಿ ಈ ಎರಡು ಯೂನಿವರ್ಸಿಟಿಗಳು ಇದ್ದುವು. ಆದ್ದರಿಂದ ಅನೇಕ ಮುಸ್ಲಿಮರು ಅಲ್ಲಿ ಶಿಕ್ಷಣ ಪಡೆದು ಪಾರಂಗತರಾದರು. ಸಮಾಜದ ಮುಖ್ಯವಾಹಿನಿಯಲ್ಲಿ ಒಳ್ಳೆ ಒಳ್ಳೆಯ ಸ್ಥಾನಮಾನಗಳನ್ನ ಗಳಿಸಿಕೊಂಡ್ರು, ಒಳ್ಳೆ ಒಳ್ಳೆಯ ಕೆಲಸಗಳಲ್ಲಿ ಸೇರಿಕೊಂಡ್ರು. ಆದ್ರೂ ಕೂಡ ಭಾರತದಲ್ಲಿ ಮುಸ್ಲಿಮರಿಗೆ ಸರಿಯಾದಂತಹ ಶಿಕ್ಷಣ ಸಿಗ್ತಾ ಇಲ್ಲ. ಇಂತಹ ಅಭಾವದ ದಿನಗಳಲ್ಲಿ ಅವರಿಗೆ ಆಶಾದಾಯಕವಾಗಿದ್ದುದು ಅಲಿಗಢ ಯೂನಿವರ್ಸಿಟಿ. ಆದ್ರೆ ಈಗ ಅಲಿಗಢ ಯೂನಿವರ್ಸಿಟಿಯ ಅಲ್ಪಸಂಖ್ಯಾತರ ಈ ಸ್ಥಾನಮಾನದ ಕುರಿತು ವಿಚಾರಣೆ ನಡೀತಾ ಇದೆ. ಚೀಫ್ ಜಸ್ಟಿಸ್ ಚಂದ್ರಚೂಡ್ರ ನೇತೃತ್ವದ 7 ಜಡ್ಜಿಗಳ ಸಂವಿಧಾನ ಪೀಠ ವಿಚಾರಣೆ ನಡೆಸ್ತಾ ಇರೋದು. ಅಲಿಗಢ ಯೂನಿವರ್ಸಿಟಿಗೆ ಅಲ್ಪಸಂಖ್ಯಾತರ ಸ್ಥಾನಮಾನ ಇರಬೇಕೋ ಬೇಡವೋ ವಿಚಾರಣೆಯ ವಸ್ತು. ಕಾನೂನು ತಜ್ಞರ ಪ್ರಕಾರ ಖಂಡಿತವಾಗಿಯೂ ಅಲಿಗಢ ಯೂನಿವರ್ಸಿಟಿಗೆ ಅಲ್ಪಸಂಖ್ಯಾತರ ಸ್ಥಾನಮಾನ ಸಿಗುವುದು ಕಷ್ಟ.
ಸಂವಿಧಾನದ ಪ್ರಕಾರ ಅಲ್ಪಸಂಖ್ಯಾತರು ಶಿಕ್ಷಣ ಕೇಂದ್ರಗಳನ್ನು ಸ್ಥಾಪಿಸಬಹುದು, ಆದರೆ ಅದಕ್ಕೆ ಸರ್ಕಾರ ಯಾವುದೇ ಖರ್ಚು ವೆಚ್ಚ ನೀಡುವುದಿಲ್ಲ. ಒಂದು ಅಲಿಗಢ ಯೂನಿವರ್ಸಿಟಿ ಸರ್ಕಾರದ ಗ್ರಾಂಟ್ ಅನ್ನ ಬಿಟ್ಟು ಬಿಡಬೇಕು ಅಥವಾ ಸರ್ಕಾರದ ಗ್ರಾಂಟ್ ಅನ್ನು ಪಡೆಯಬೇಕು, ಇತರೆಲ್ಲ ವಿಶ್ವವಿದ್ಯಾನಿಲಯಗಳಂತೆ ಕಾರ್ಯಾಚರಿಸಬೇಕು. OBC, SC, STಗಳಿಗೆ ರಿಸರ್ವೇಶನ್ ಕೊಡಬೇಕು. ಎಲ್ಲ ಕೇಂದ್ರೀಯ ವಿಶ್ವವಿದ್ಯಾಲಯಗಳಂತೆ ಇಲ್ಲಿಯೂ ಅದೇ ಕಾನೂನು, ಅದೇ ನಿಯಮ ಅನ್ವಯ ಆಗುತ್ತೆ. ಯಾವಾಗಾಗುತ್ತೆ? ಅಲ್ಪಸಂಖ್ಯಾತರ ಸ್ಥಾನಮಾನ ಹೋದ ನಂತರ. ಈಗ ವಿಚಾರಣೆ ನಡೆಯುತ್ತಿರುವುದರಿಂದ ಅಲ್ಪಸಂಖ್ಯಾತರ ಸ್ಥಾನಮಾನ ಹೋಗುತ್ತೋ ಉಳಿಯುತ್ತೋ ಎನ್ನುವುದನ್ನು ನಾವು ನಿರ್ಧರಿಸುವಂತಿಲ್ಲ. ಆದರೆ ಚರ್ಚೆಯಲ್ಲಿರುವುದು ಖಂಡಿತ ಉಳಿಯಲು ಸಾಧ್ಯ ಇಲ್ಲ ಅಲ್ಪಸಂಖ್ಯಾತರ ಸ್ಥಾನಮಾನ ಅಲಿಗಢ ಯೂನಿವರ್ಸಿಟಿಗೆ ಎಂಬುದಾಗಿದೆ. ಸೊ ಇದೆಲ್ಲ ಯಾಕೆ ಆಯಿತು, ಇದರ ಹಿನ್ನೆಲೆ ಏನು ಅನ್ನುವುದನ್ನ ಎತ್ತಿಕೊಳ್ಳುವುದಾದರೆ, 1951ರಲ್ಲಿ ಅಲಿಗಢ ಯೂನಿವರ್ಸಿಟಿಯ ಅಲ್ಪಸಂಖ್ಯಾತರ ಸ್ಥಾನಮಾನವನ್ನು ರದ್ದುಪಡಿಸಲಾಗಿತ್ತು. 1965ರಲ್ಲಿ AMU court ಅಲ್ಲಿನ ಸದಸ್ಯರನ್ನ ರಾಷ್ಟ್ರಪತಿ ನಾಮಾಂಕನಗೊಳಿಸುವುದು ಎಂದು ತೀರ್ಪು ನೀಡಿತ್ತು. ನಂತರ 1967ರಲ್ಲಿ ಅಲಹಾಬಾದ್ ಹೈಕೋರ್ಟು ಅಲಿಗಢ ಯೂನಿವರ್ಸಿಟಿ ಅಲ್ಪಸಂಖ್ಯಾತರ ಯೂನಿವರ್ಸಿಟಿ ಅಲ್ಲ ಎಂದು ತೀರ್ಪು ನೀಡಿತು. 1981ರಲ್ಲಿ ಭಾರತ ಸರ್ಕಾರ ಕಾನೂನು ತಂದು, ಕಾನೂನಿನಲ್ಲಿ ತಿದ್ದುಪಡಿ ತಂದು ಅಲ್ಪಸಂಖ್ಯಾತರ ಸ್ಥಾನಮಾನವನ್ನ ಮತ್ತೆ ಅಲಿಗಢ ಯೂನಿವರ್ಸಿಟಿಗೆ ನೀಡಿತು. ಹೀಗೆ ಉದ್ದದ ಕಾನೂನಿನ ಒಂದು ರೀತಿಯ ಪ್ರಕ್ರಿಯೆಗಳು ಈ ಹಿಂದೆಯೂ ನಡೆದಿದೆ. 2004ರಲ್ಲಿ ಮತ್ತೆ ಅಲಹಾಬಾದ್ ಕೋರ್ಟು ಅಲಿಗಢ ಯೂನಿವರ್ಸಿಟಿಯ ಅಲ್ಪಸಂಖ್ಯಾತರ ಸ್ಥಾನಮಾನವನ್ನು ರದ್ದುಪಡಿಸಿತು. 2006ರಲ್ಲಿ UPA ಸರ್ಕಾರ ಅಫಿಡವಿಟ್ ಸಲ್ಲಿಸಿ ಅಲಿಗಢ ಯೂನಿವರ್ಸಿಟಿಗೆ ಅಲ್ಪಸಂಖ್ಯಾತರ ಸ್ಥಾನಮಾನ ಇರಲಿ ಎಂದು ಕೋರ್ಟಿಗೆ ತಿಳಿಸಿದ್ದರಿಂದ ಕೋರ್ಟು ಅಲಿಗಢ ಯೂನಿವರ್ಸಿಟಿಯ ಸ್ಥಾನಮಾನವನ್ನ, ಅಲ್ಪಸಂಖ್ಯಾತರ ಸ್ಥಾನಮಾನವನ್ನು ಉಳಿಸಿತು. 2014ರ ನಂತರ ಬಂದ ಮೋದಿ ಸರ್ಕಾರ ಈ ಅಫಿಡವಿಟನ್ನ ವಾಪಸ್ ತೆಗೆದುಕೊಂಡಿದೆ. ಆ ನಂತರ ಅಲಿಗಢ ಯೂನಿವರ್ಸಿಟಿಯ ಅಲ್ಪಸಂಖ್ಯಾತರ ಸ್ಥಾನಮಾನದ ಕುರಿತು ವಿವಾದ ಸೃಷ್ಟಿಯಾಗಿದೆ. ಕೋರ್ಟಿನಲ್ಲಿ ಹೇಗೆ ತೀರ್ಪು ಬರ್ಬೋದು, ಆದರೆ ಮೋದಿ ಸರ್ಕಾರ ಯಾಕೆ ಅಲ್ಪಸಂಖ್ಯಾತರ ಸ್ಥಾನಮಾನವನ್ನು ಕಿತ್ತುಕೊಳ್ಳಲು ನೋಡ್ತಾ ಇದೆ? ಅಲ್ಪಸಂಖ್ಯಾತರು ಮುಖ್ಯವಾಹಿನಿಯಲ್ಲಿಲ್ಲ, ಅವರನ್ನು ಮುಖ್ಯವಾಹಿನಿಗೆ ತರಲಿಕ್ಕಾಗಿ ಅವರ ಮುಸ್ಲಿಂ ಇನ್ಸ್ಟಿಟ್ಯೂಟ್ಗಳನ್ನ ಸರ್ಕಾರದ ಇತರೆಲ್ಲ ಇನ್ಸ್ಟಿಟ್ಯೂಟ್ಗಳಂತೆ ಬದಲಾಯಿಸಬೇಕು ಅನ್ನುವುದು ಒಳಗೊಳಗೆ ಅವರ ಒಳಗೆ ಕುದಿಯುತ್ತಿರುವಂತಹ ವಿಚಾರ ಆಗಿದೆ. ಆದ್ದರಿಂದ ಅದಕ್ಕೆ ಬೇಕಾದಂತ ವ್ಯವಸ್ಥೆಯನ್ನ ಆಯಾ ರಾಜ್ಯಗಳಲ್ಲೂ ಕೇಂದ್ರ ಸರ್ಕಾರ ಎಲ್ಲ ಮಾಡ್ತಾ ಬಂದಿದೆ.
ಅಲ್ಲದೇ ಇದ್ರೆ ಮನಮೋಹನ್ ಸಿಂಗ್ ಸರ್ಕಾರ ಸಲ್ಲಿಸಿದ ಅಫಿಡವಿಟ್ ಅನ್ನು ವಾಪಸ್ ಪಡೆಯಬೇಕಾದ ಅವಶ್ಯಕತೆ ಮೋದಿ ಸರ್ಕಾರಕ್ಕೆ ಇರಲಿಲ್ಲ. ಆದ್ರಿಂದ ಮುಸ್ಲಿಮರ ಮೇಲೆ ಮೋದಿ ಸರ್ಕಾರದ ಕಣ್ಣು ಹೇಗಿದೆ ಎಂಬುದು ಅಲಿಗಢ ಯೂನಿವರ್ಸಿಟಿಯ ವಿವಾದದಲ್ಲಿಯೂ ಇದೆ. ಕೋರ್ಟಿನಲ್ಲಿ ಹೇಗೂ ಅಲಿಗಢ ಯೂನಿವರ್ಸಿಟಿಯ ಮುಸ್ಲಿಂ ಸ್ಥಾನಮಾನವನ್ನ ಉಳಿಸಿಕೊಳ್ಳಲು ಸಾಧ್ಯ ಇಲ್ಲ. ಮತ್ತೆ ಉಳಿಸಿಕೊಳ್ಬೇಕಾದ್ರೆ ಸರ್ಕಾರ ಏನಾದ್ರೂ ಮಾಡಬೇಕು. ಸರ್ಕಾರ ಏನಾದ್ರೂ ಮಾಡುವಂತಹ ಸರ್ಕಾರ ಇವತ್ತು ಇದೆಯಾ ಅಂತ ಕೇಳಿದ್ರೆ, ಮೋದಿ ಸರ್ಕಾರದಿಂದ ಅಂತಹ ಒಂದು ನಿರೀಕ್ಷೆಯನ್ನ ಮುಸ್ಲಿಮರು ಇಟ್ಕೊಳ್ಬೇಕಾಗಿಲ್ಲ. ಆ ಕಾರಣದಿಂದ ಇವತ್ತು ಚರ್ಚೆಗಳು ನಡೀತಾ ಇರುವುದು, ಸುಪ್ರೀಂ ಕೋರ್ಟ್ನಲ್ಲಿ ವಿಚಾರಣೆ ಇರುವಾಗಲೇ ಬಹುತೇಕ ಸುಪ್ರೀಂ ಕೋರ್ಟ್ ಅಲಿಗಢ ಯೂನಿವರ್ಸಿಟಿಯ ಅಲ್ಪಸಂಖ್ಯಾತರ ಸ್ಥಾನಮಾನವನ್ನು ರದ್ದುಪಡಿಸಲು ಸಾಧ್ಯ ಇದೆ ಅನ್ನತಕ್ಕಂಥ ಚರ್ಚೆಗಳು ಕೇಳಿ ಬರ್ತಾ ಇದೆ. ಕಾನೂನಿನ ಪ್ರಕಾರ ನೋಡುವಾಗ ಅಲ್ಪಸಂಖ್ಯಾತರು ಇನ್ಸ್ಟಿಟ್ಯೂಟ್ ಕಟ್ಟಬಹುದು, ಆದರೆ ಸರ್ಕಾರದಿಂದ ಯಾವುದೇ ಹಣದ ಸಹಾಯವನ್ನ, ಗ್ರಾಂಟ್ ಅನ್ನ ಪಡೆಯಲು ಅರ್ಹತೆ ಹೊಂದಿಲ್ಲ. ಕೋರ್ಟು ಸಂವಿಧಾನದ ಪ್ರಕಾರವೇ ನಿರ್ಧರಿಸಬಹುದಾಗಿದೆ. ಯಾಕೆಂದ್ರೆ ಸಂವಿಧಾನದ ಪೀಠದಲ್ಲಿ ವಿಚಾರಣೆಯೂ ನಡೀತಾ ಇದೆ. ಎಲ್ಲಾ ಯೂನಿವರ್ಸಿಟಿಗಳಲ್ಲಿ ಸರ್ಕಾರ ತಂದು ಕೂರಿಸುವಂತಹ ಉಪಕುಲಪತಿಗಳು ಅಲ್ಲಿನ ವ್ಯವಸ್ಥೆಯನ್ನ ನೋಡಿಕೊಳ್ತಾರೆ. ಅಲಿಗಢ ಮುಸ್ಲಿಂ ಯೂನಿವರ್ಸಿಟಿಯ ವಿಶೇಷತೆ ಏನಂದ್ರೆ, ಅಲ್ಲಿ ಮುಸ್ಲಿಂ ಉಪಕುಲಪತಿಗಳು ಮಾತ್ರ ಇರಬೇಕು ಎಂದಾಗಿತ್ತು. ಇನ್ನು ಯಾರನ್ನು ಬೇಕಾದರೂ ತಂದು ಕೂರಿಸಬಹುದು ಅಲ್ಪಸಂಖ್ಯಾತರ ಸ್ಥಾನಮಾನ ಹೋದ ಮೇಲೆ. ಸರ್ಕಾರ ತನಗೆ ಅನುಕೂಲ ಇರುವಂತಹ ವ್ಯಕ್ತಿಗಳನ್ನೇ ಅಂತಹ ಸ್ಥಾನಗಳಿಗೆ ಅರ್ಹತೆಯಾಗಿ ಪರಿಗಣಿಸುತ್ತೆ. ಹೀಗಾಗಿ ಅಲಿಗಢ ಮುಸ್ಲಿಂ ಯೂನಿವರ್ಸಿಟಿಯ ಮುಸ್ಲಿಂ ಸ್ಥಾನಮಾನ ಅಥವಾ ಅಲ್ಪಸಂಖ್ಯಾತರ ಸ್ಟೇಟಸ್ ಹೋದ್ರೆ, ಅಲ್ಲಿ ಸರ್ಕಾರ ಬಯಸಿದರೆ ಸಂಘ ಪರಿವಾರದ ವ್ಯಕ್ತಿಗಳನ್ನ ಕೂರಿಸಿ ಅಲ್ಲಿ ಬದಲಾವಣೆಗಳನ್ನ ಮಾಡಬಹುದು. ಒಂದು ಅಂಗಿ ವಿಚಾರಗಳ ವ್ಯವಸ್ಥೆಯನ್ನ ಬಲಿಪಡಿಸಬಹುದು, ಪಠ್ಯ ಪದ್ಧತಿಯನ್ನ ಅಲ್ಲಿ ಹೇರಿಕೆ ನಡೆಸಬಹುದು, ಸರ್ಕಾರದ ಅಣತಿಯಂತೆ ಅಲ್ಲಿ ವಿಚಾರಗಳು ನಡೆಯಬಹುದು. ಈ ಎಲ್ಲ ಅಪಾಯಗಳ ಜೊತೆಗೆ ಮುಸ್ಲಿಮರಿಗೆ ವಿಶೇಷವಾಗಿ ಸಿಗ್ತಿದ್ದಂತಹ ಸೌಲಭ್ಯ, ಕಲಿಯಲು ಸಿಗ್ತಿದ್ದಂತಹ ಸೌಲಭ್ಯ ಹೊರಟು ಹೋಗಬಹುದು. ಮುಸ್ಲಿಮರು ಶಿಕ್ಷಣದಿಂದ ಹಿಂದುಳಿಯಲು ಸಾಧ್ಯತೆ ಇದೆ. ಎಲ್ಲ ಯೂನಿವರ್ಸಿಟಿಗಳಲ್ಲಿ ಈ ವ್ಯವಸ್ಥೆ ಇರುವಾಗ ಜಾಮಿಯಾ ಮಿಲಿಯಾ ಇಸ್ಲಾಮಿಯವನ್ನೇ ಮುಸ್ಲಿಮರು ಯಾಕೆ ಆಯ್ಕೆ ಮಾಡ್ಕೊಳ್ತಾರೆ? ಅಲ್ಲಿ ನಮಗೆ ಸೌಲಭ್ಯಗಳು ಇವೆ ಎನ್ನುವ ಕಾರಣಕ್ಕೆ. ಹಾಗೆ ಅಲಿಗಢವನ್ನು ಆಯ್ಕೆ ಮಾಡಿಕೊಳ್ತಾ ಇದ್ದದ್ದು ಅದು ಇಲ್ಲದಾಗುತ್ತೆ. ಅದರಿಂದ ಶಿಕ್ಷಣದಿಂದ ಕೂಡ ಮುಸ್ಲಿಮರು ವಂಚಿತರಾಗುವ ಸಾಧ್ಯತೆ ಇದೆ. ಸರ್ಕಾರ ತನ್ನ ಗೂಢೋದ್ದೇಶಕ್ಕಾಗಿ ಮೋಹನ್ ಸಿಂಗ್ ಸರ್ಕಾರ, UPA ಸರ್ಕಾರ ಸಲ್ಲಿಸಿದಂತಹ ಅಫಿಡವಿಟನ್ನು ವಾಪಸ್ ತೆಗೆದದ್ದು ಎಂದು ಇವತ್ತು ತಜ್ಞರು ಮಾತಾಡ್ತಾ ಇದ್ದಾರೆ. ವಿಚಾರಣೆ ಪೂರ್ಣಗೊಂಡು ತೀರ್ಪು ಬರುವ ಮೊದಲು ಯಾವುದೂ ನಿರ್ಧಾರಿತವಲ್ಲ, ಬರೀ ಚರ್ಚೆಗಳು ಮಾತ್ರ ಚರ್ಚೆಗಳಾಗಿರ್ತವೆ. ಆದರೆ ಮೋದಿ ಸರ್ಕಾರದ ನೀತಿಗಳ ಜಾರಿಯನ್ನು ನೋಡ್ತಾ ಹೋದರೆ ಮುಸ್ಲಿಮರನ್ನು ಅವರ ಶಿಕ್ಷಣದ ವೈಚಾರಿಕತೆಯಿಂದ ದೂರ ನಿಲ್ಲಿಸಬೇಕು ಅನ್ನುವುದು ಇಲ್ಲಿ ಮುಖ್ಯ ಉದ್ದೇಶ ಆಗಿರ್ತದೆ ಎಂಬುದು ಗೊತ್ತಾಗುತ್ತೆ. ವೀಕ್ಷಕರೇ, ನಿಮ್ಮ ಅಭಿಪ್ರಾಯ ಏನು? ಅಲಿಗಢ ಯೂನಿವರ್ಸಿಟಿಯ ಮುಸ್ಲಿಂ ಸ್ಟೇಟಸ್ ಉಳಿಬೋದಾ? ಉಳಿಯಲು ಸಾಧ್ಯ ಇದೆಯಾ? ವೀಕ್ಷಕರೇ, ನಿಮ್ಮ ಅಭಿಪ್ರಾಯ ಏನು? ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ. ನಾನು Arafa Manchi. ಜೈ ಭಾರತ್.